ನಮಸ್ಕಾರ, ಹೇಗಿದ್ದೀರಾ ಎಲ್ರು? ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮೆಡಿಟೇಷನ್ ಮುಗಿಸಿ ವಾಕ್ ಹೋಗೋದ್ರ ಜೊತೆಗೆ ನನ್ನ ಮಾರ್ನಿಂಗ್ ರೂಟೀನ್ ಪ್ರಾರಂಭ ಆಗುತ್ತೆ. ನಮ್ಮ ಹಸ್ಬೆಂಡ್ ಅವ್ರ ಜೊತೆ ನಾನು ವಾಕ್ ಹೋಗೋದು ನನಗೆ ಮೊದಲಿಂದನೂ ರೂಢಿ. ಬೆಳಗ್ಗೆ ಬೇಗ ಎದ್ದು ಒಂದು ವಾಕ್ ಮುಗಿಸ್ಕೊಂಡು ಬಂದರೆ ಮನಸ್ಸು ದೇಹಕ್ಕೆ ಏನೋ ಒಂದು ಹಿತ ಅಲ್ವಾ? ನಮಗೋಸ್ಕರನೂ ನಾವು ಒಂದು ಒಳ್ಳೆ ಟೈಮನ್ನು ಸ್ಪೆಂಡ್ ಮಾಡಿಕೊಂಡ್ರೆ ನಾವು ಮಾನಸಿಕವಾಗಿ ದೈಹಿಕವಾಗಿ ಹೆಲ್ತಿಯಾಗಿರೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಮಕ್ಕಳು, ಮನೆ, ಸಂಸಾರ, ಕೆಲಸ ಅನ್ನೋ ಗಡಿಬಿಡಿ ಜೊತೆಲಿ ನಮ್ಮನ್ನು ನಾವು ಮರ್ತೇ ಬಿಡ್ತೀವಿ. ನಮ್ಮ ಬಗ್ಗೆ ನಾವು ಸ್ವಲ್ಪ ಸೆಲ್ಫ್ ಕೇರನ್ನು ಮಾಡಿಕೊಂಡ್ರೆ ನಮ್ಮ ಉತ್ತಮವಾದ ಆರೋಗ್ಯಕ್ಕೆ ಅದು ರಹದಾರಿ ಅಂತಲೇ ಹೇಳ್ಬೋದು ಅಲ್ವಾ? ಬೆಳಗ್ಗೆ ಪಾರ್ಕಿಗೆ ವಾಕಿಗೆ ಹೋಗ್ತೀವಿ, ತುಂಬಾ ಚೆನ್ನಾಗಿರುತ್ತೆ ವಾತಾವರಣ. ಇನ್ನೂ ಸೂರ್ಯೋದಯ ಆಗಿರೋದಿಲ್ಲ. ಹಕ್ಕಿ ಪಕ್ಷಿಗಳ ಕಲರವ, ತಂಪಾದ ಗಾಳಿ ಒಂದು ಏನೋ ಮನಸ್ಸಿಗೆ ಹಿತವನ್ನು ಕೊಡುತ್ತೆ. ಈ ಥರ ಸಣ್ಣ ಪುಟ್ಟ ಎಕ್ಸಸೈಸ್ಗಳನ್ನೆಲ್ಲ ಮಾಡಿಕೊಂಡು ಒಂದೆರಡು ರೌಂಡು ವಾಕಿಂಗ್ ಪಾತಲ್ಲಿ ವಾಕ್ ಮಾಡೋವಷ್ಟರಲ್ಲಿ ನೋಡಿ ಬೆಳಗ್ಗೆ ಹಾಗೆ ಹೋಯಿತು. ಈಗೆಲ್ಲ 5:45ಗೆಲ್ಲ ಬೆಳಕು ಬಂದುಬಿಡುತ್ತೆ. ಹೀಗೆ ಸಣ್ಣ ಪುಟ್ಟ ಎಕ್ಸಸೈಸ್ಗಳನ್ನು ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಮನಸ್ಸಿಗೂ ಹಿತ. ಇದು ನಮ್ಮ ಚಿಕ್ಕಮಗಳೂರಿರುವಂತಹ ಫೇಮಸ್ ಪಾರ್ಕು, ಮಹಾತ್ಮ ಗಾಂಧಿ ಪಾರ್ಕ್ ಅಂತ. ಇಲ್ಲಿ ಮಧ್ಯಾಹ್ನ ಒಂದು 4 ಗಂಟೆ ಮೇಲೆ ತುಂಬಾನೇ ಮಕ್ಕಳನ್ನ ಕರ್ಕೊಂಡು ಟೂರಿಸ್ಟ್ ಎಲ್ಲ ಬರ್ತಾರೆ. ನೋಡಿ, ಇದು ಜೈಲಿನ ಕಾಂಪೌಂಡ್ ಕಾಣಿಸ್ತಿರೋದು. ಇದು ಮಿನಿ ರೈಲ್ವೆ ಟ್ರ್ಯಾಕು. ಒಂದು ಪುಟಾಣಿ ರೈಲ್ ಕೂಡ ಇದೆ. ಎಲ್ಲರೂ ದೊಡ್ಡವರು ಚಿಕ್ಕ ಮಕ್ಕಳು ಎಲ್ಲರೂ ಕುತ್ಕೊಂಡು ಒಂದೆರಡು ರೌಂಡ್ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಮಕ್ಳಿಗೆ ಆಟ ಆಡೋದಿಕ್ಕೆ ಎಲ್ಲ ರೀತಿಯ ಇಕ್ವಿಪ್ಮೆಂಟ್ಸ್ಗಳು ಕೂಡ ಇದೆ. ತುಂಬಾನೇ ಚೆನ್ನಾಗಿದೆ ಒಂದಿನ ಟೈಮ್ ಸ್ಪೆಂಡ್ ಮಾಡೋದಿಕ್ಕೆ. ಬೆಳಗ್ಗೆ ವಾಕ್ ಬರೋರ್ಗೆ, ಸಂಜೆನೂ ಕೂಡ ವಾಕ್ ಬರ್ತಾರೆ, ಅವ್ರಿಗೆ ವಾಕಿಂಗ್ ಪಾತ್ ಆಗ್ಬೋದು, ಎಕ್ಸಸೈಸ್ ಮಾಡೋದಕ್ಕೆಲ್ಲ ತುಂಬಾನೇ ಚೆನ್ನಾಗಿದೆ.
ಈ ಸೂರ್ಯೋದಯ ನೋಡ್ತಾ ಇದ್ರೆ ಕುವೆಂಪು ಅವರ ಕವನ ಆನಂದಮಯ ಈ ಜಗರುದಯ ಎಷ್ಟು ಅರ್ಥಪೂರ್ಣ ಅಂತ ಅನ್ನಿಸ್ತು. ಅವ್ರ ಪ್ರಕಾರ ಆನಂದಮಯ ಈ ಜಗರುದಯ ಏತಕ್ಕೆ ಭಯಮಾಣೋ, ಸೂರ್ಯೋದಯ ಚಂದ್ರೋದಯ ದೇವರ ದಯೆ ಕಾಣೋ, ಆನಂದಮಯ ಈ ಜಗರುದಯ. ಉದಯದೊಳೇನ್ ಹೃದಯವ ಕಾಣ್ ಅದೇ ಅಮೃತದ ಹಣ್ಣು, ಶಿವ ಕಾಣದೆ ಕವಿ ಕುರುಡನೋ ಶಿವ ಕಾವ್ಯದ ಕಣ್ಣೋ, ಆನಂದಮಯ ಈ ಜಗರುದಯ. ಎಷ್ಟು ಅರ್ಥಪೂರ್ಣ ಆಗಿದೆ ಅಲ್ವಾ? ವಾಕೆಲ್ಲ ಮುಗಿಸ್ಕೊಂಡು ಬಂದು ನಾನು ಬಿಸಿನೀರು ಕುಡಿಯೋದು ಒಂದು ಅಭ್ಯಾಸ. ಬಿಸಿನೀರನ್ನು ಕಾಯಿಸ್ಕೊಂಡು ಸ್ವಲ್ಪ ಉಗುರು ಬೆಚ್ಚನಿಗೆ ನೀರು ಅಷ್ಟೇ. ಅದಕ್ಕೆ 1 ಸ್ಪೂನಷ್ಟು ಜೇನುತುಪ್ಪ, 1 ಟೇಬಲ್ ಸ್ಪೂನಷ್ಟು ನಿಂಬೆ ಹುಳಿಯನ್ನು ಹಾಕ್ಕೊಂಡು ಕುಡಿತೀನಿ. ಹೀಗೆ ಕುಡಿಯೋದ್ರಿಂದ ನಮ್ಮ ಡೈಜೆಸ್ಟಿವ್ ಪವರ್ ಕೂಡ ಹೆಚ್ಚಾಗುತ್ತೆ, ಹಾಗೆ ಒಂದು ಆರೋಗ್ಯಕ್ಕೆ ಉತ್ತಮ ಅಂತಲೂ ಕೂಡ ಹೇಳ್ಬೋದು. ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿದ್ಮೇಲೆ ಇವಾಗ ತಿಂಡಿ ಪ್ರಿಪ್ರೇಷನ್ ಕಡೆಗೆ ಮನಸ್ಸು ಓಡುತ್ತೆ. ಅಷ್ಟರಲ್ಲಿ ಒಂದು ಸ್ವಲ್ಪ ಬಟ್ಟೆ ಇದೆ, ಬಟ್ಟೆನೆಲ್ಲ ವಾಶಿಗೆ ಹಾಕ್ಬಿಡೋಣ. ಮಕ್ಳಿಗೆ ಆಲ್ರೆಡಿ ಸ್ಕೂಲ್ಗೆ ಟೈಮ್ ಆಗ್ತಾ ಇದೆ, ಕಾಲೇಜಿಗೆ ಟೈಮ್ ಆಗ್ತಾ ಇದೆ ಅಂದ್ಬಿಟ್ಟು ಬಟ್ಟೆನೆಲ್ಲ ಮಿಷಿನ್ಗೆ ಹಾಕಿ ಟಿಫನ್ ಏನು ಮಾಡೋದು ಅಂತ ಥಿಂಕ್ ಮಾಡ್ಕೊತಾ ಇದ್ದೆ. ಪಲಾವ್ ಮಾಡಿಬಿಡೋಣ, ಈಸಿಯಾಗೆ ಆಗುತ್ತೆ, ಸ್ವಲ್ಪ ಟೈಮಲ್ಲಿ ಆಗುತ್ತೆ ಅಂದ್ಕೊಂಡು ನಾನು. ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗಿತ್ತು, ಹಾಗಾಗಿ ಅದನ್ನು ಫಿಲ್ ಮಾಡೋಣ ಅಂತ ಫಿಲ್ ಮಾಡ್ತಿದ್ದೀನಿ. ಬಾದಾಮಿ, ಪಿಸ್ತಾ, ಗೋಡಂಬಿ, ದ್ರಾಕ್ಷಿ ಇವೆಲ್ಲ ತುಂಬಾ ಆರೋಗ್ಯಕ್ಕೆ ಒಳ್ಳೆಯಾಗಿರುವಂತಹ ಡ್ರೈ ಫ್ರೂಟ್ಸ್ಗಳು. ನನ್ನ ಮಗಂಗೆ ನಾನು ಸ್ನ್ಯಾಕ್ಸಿಗೆ ಇವುಗಳನ್ನು ಕಳಿಸ್ತೀನಿ. ಅವನಿಗೆ ಸ್ನ್ಯಾಕ್ಸ್ಗೆ ಹಣ್ಣು ಮತ್ತು ತರಕಾರಿ ಹೀಗೆ ಡ್ರೈ ಫ್ರೂಟ್ಸ್ಗಳನ್ನು ನಾನು ಜಾಸ್ತಿ ಕಳಿಸ್ತೀನಿ. ಬಿಸ್ಕಟ್ಸು ಆ ಥರದ್ದೆಲ್ಲ ಸ್ವಲ್ಪ ಕಮ್ಮಿನೇ ಕಳಿಸೋದು.
ಬಾದಾಮಿಯಲ್ಲಿ ಮೆದುಳಿನ ಚಟುವಟಿಕೆನ ಹೆಚ್ಚಿಸುವಂತಹ ಶಕ್ತಿ ಜಾಸ್ತಿ ಇದೆ. ಹಾಗಾಗಿ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಬಾದಾಮಿಯಲ್ಲಿ ಇರುವಂತಹ ಯೂಸಸ್ ಏನಪ್ಪಾ ಅಂತ ನೋಡ್ತಾ ಹೋದ್ರೆ, ಇದು ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಮ್ಮಿ ಮಾಡುತ್ತೆ, ಮೂಳೆ ಹಲ್ಲುಗಳ ಆರೋಗ್ಯವನ್ನ ಜಾಸ್ತಿ ಮಾಡುತ್ತೆ, ಹಾಗೆ ಚರ್ಮ ಮತ್ತೆ ಕೂದಲಿನ ರಕ್ಷಣೆಯನ್ನು ಕೂಡ ಮಾಡುತ್ತೆ. ಹಾಗಾಗಿ ಬಾದಾಮಿಯನ್ನ ಯಥೇಚ್ಛವಾಗಿ ತಿನ್ನೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ. ಪಿಸ್ತಾವು ಕೂಡ ಅಷ್ಟೇ, ಅದರಲ್ಲಿ ಪ್ರೋಟೀನು, ಫೈಬರು, ವಿಟಮಿನ್ B6 ಯಥೇಚ್ಛವಾಗಿದೆ. ನಿದ್ರಾಹೀನತೆಯಿಂದ ಯಾರು ಬಳಲ್ತಿದ್ದೀರಾ ಅವರು ಈ ಪಿಸ್ತವನ್ನು ತಿನ್ನೋದ್ರಿಂದ ನಿದ್ರೆಯ ಗುಣಮಟ್ಟ ಹೆಚ್ಚಾಗುತ್ತೆ. ಅದರಲ್ಲೂ ಮಕ್ಕಳನ್ನ ನೆನಪಿನ ಶಕ್ತಿ ಹೆಚ್ಚಿಗೆ ಮಾಡುತ್ತೆ. ಅವ್ರಿಗೆ ಓದಿದ್ದೆಲ್ಲ ನೆನಪಲ್ಲಿ ಉಳ್ಕೊಬೇಕು, ಅವ್ರು ಚೆನ್ನಾಗಿ ಓದಬೇಕು ಅಂತ ಅಂದರೆ ಪಿಸ್ತವನ್ನು ಜಾಸ್ತಿ ಕೊಡಿ. ಇದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಜಾಸ್ತಿ ಮಾಡುತ್ತೆ. ಮಕ್ಕಳು ಪದೇ ಪದೇ ಸ್ಕೂಲಿಗೆ ಅಬ್ಸೆಂಟ್ ಆಗೋದು ತಪ್ಪುತ್ತೆ, ಆರೋಗ್ಯವಾಗಿ ಹ್ಯಾಪಿಯಾಗಿ ಕೂಡ ಇರ್ತಾರೆ. ಮತ್ತು ಗೋಡಂಬಿಯಲ್ಲಿ ಫಾಸ್ಫರಸ್ಸು, ಸತು, ಕಬ್ಬಿಣಾಂಶ ಹೇರಳ ಆಗಿರೋದ್ರಿಂದ ಮೂಳೆಗಳ ಆರೋಗ್ಯ ಕೂಡ ಚೆನ್ನಾಗಾಗುತ್ತೆ, ನರಗಳು ಕೂಡ ಅವುಗಳ ಕಾರ್ಯ ಸುಧಾರಣೆ ಆಗುತ್ತೆ ಅಂತಲೇ ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಹಾಗಾಗಿ ನಾನು ಮನೆಯಲ್ಲಿ ಜಾಸ್ತಿ ಡ್ರೈ ಫ್ರೂಟ್ಸನ್ನು ಮಕ್ಕಳಿಗೆ ಕೊಡ್ತಿರ್ತೀನಿ. ಟಿಫನ್ ರೆಡಿ ಆದಮೇಲೆ ಮಕ್ಕಳನ್ನ ಸ್ಕೂಲ್ಗೆ ಕಾಲೇಜ್ಗೆ ಕಳಿಸಿ ಮನೆಯವರನ್ನ ಡ್ಯೂಟಿಗೆಲ್ಲ ಕಳಿಸಿದ್ಮೇಲೆ ಅಲ್ವಾ ನಾವು ತಿಂಡಿ ತಿನ್ನೋಕ್ಕಾಗೋದು. ತಿಂಡಿ ತಿಂದಮೇಲೆ ನಮ್ಮ ಕೆಲಸ ಮುಗಿಯುತ್ತಾ? ಅಲ್ಲಿಂದ ಪ್ರಾರಂಭ ಮಧ್ಯಾಹ್ನದ ಅಡುಗೆ, ಮನೆ ಕ್ಲೀನಿಂಗು, ಪಾತ್ರೆ ತೊಳೆಯೋದು, ಎಷ್ಟು ಕೆಲಸ ಇರುತ್ತೆ ಅಲ್ವಾ ನಮಗೆ. ಹೇಳ್ತಾರೆ ಮನೇಲಿರ್ತಾರೆ, ಏನು ಕೆಲಸ ಅವರಿಗೆ, ಆರಾಮು ಮನೇಲಿರೋರ್ಗೆ ಅಂತಾರೆ. ಖಂಡಿತ ಇಲ್ಲ, ಎಷ್ಟು ಕೆಲಸ ಇರುತ್ತೆ ಅಂದರೆ ನಾವೇ ಬಿಟ್ಟು ಕುತ್ಕೊಬೇಕು ಅಷ್ಟೇ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.